ಸರ್, ವರ್ತೂರ್ ಸಂತೋಷ್ ಅವ್ರದ್ದು ಇತ್ತೀಚೆಗೆ ಪ್ರೆಸ್ ಮೀಟಲ್ಲೆಲ್ಲ ಮಾಡಿದ್ರೆ ಅದು ತುಂಬಾನೇ ಇದಾಗಿತ್ತು.
ಅಲ್ಲ, ನೀವು ಅದು ಅವ್ರದ್ದು ಮಿಮಿಕ್ರಿ ಮಾಡ್ತಿರಲ್ಲ, ಅವ್ರು ಯಾವತ್ತಾದ್ರೂ ರೆಸ್ಪಾಂಡ್ ಮಾಡಿದಾರ?
ಏನಕ್ಕೆ ಇಲ್ಲ,
ಅಂದ್ರೆ ನೀವು ಪಾಪ ಎಲ್ಲೋ ಹೋದಲ್ಲೆಲ್ಲ ಅವ್ರನ್ನ ಮಿಮಿಕ್ ಮಾಡ್ತಿರ್ತೀರಲ್ಲ,
ಅದು ಮಿಮಿಕ್ರಿ ಅಂದ್ರೆ ಅವ್ರು ಇರೋದ್ರ ಸ್ಟೈಲ್ ಹೇಳ್ತೀವಿ. ಹಂಗಂತ ನಾನು ಬೇರೆಯವ್ರದ್ದೆಲ್ಲ ಮಾಡ್ತೀನಿ, ಯಾರು ದೊಡ್ಡವ್ರು ನಂಗೆ ಫೋನೇ ಮಾಡಲ್ಲ.
ಪಾಪ ಅವ್ರನ್ನ.
ಓಕೆ, ಇಲ್ಲ, ಅವ್ರು ಇರೋ ಪಾಪ ಅವ್ರದ್ದು ಒಳ್ಳೆ ಮನುಷ್ಯ ಸರ್ ಅವ್ರು ಸಂತೋಷ್ ಅವ್ರು ನಿಜವಾಗ್ಲೂ ಆರ್ಟ್ಲಿ ತುಂಬ ಒಳ್ಳೆ ಮನುಷ್ಯ. ಬಟ್ ಅವ್ರ ವಾಯ್ಸ್ ಕೇಳೋದೇ ಒಂಥರ ಚಂದ, ಅದಕ್ಕೆ ನನಗೊಂದು ಖುಷಿ.
ಹ್ಮ್.
ಅವರು ಎರಡು ವರ್ಷ ಮಾತಾಡ್ತಾರೆ, ಅದು ತುಂಬ ಇಷ್ಟ ನನಗೆ. ಒಂದು ಈಗ ನಮ್ಮ ಅಪ್ಪನ ಕೈ ಹೇಳ್ತಾರೆ, ಏನಣ್ಣ ಇದೇ ತಿಂಗಳು ಇಪ್ಪತ್ತ್ಮೂರಕ್ಕೆ ನಮ್ಮ ಸಿನಿಮಾ ರಿಲೀಸ, ಎಲ್ಲವನು ಹೇಳ್ತಾನೆ ನಿಮ್ಮ ಅಪ್ಪನ ದುಡ್ಡು ಇಟ್ಟು ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನ ಕ ನಾನೇ ಹುಟ್ಟಿರೋದು, ಇಪ್ಪತ್ತ್ಮೂರಕ್ಕೆ ಸಿನಿಮಾ ನೋಡ್ತೀನಿ, ಅದು ಯಾರಾನ ಬಂದು ತಡೆಯಂಗಿದ್ರು ತಡೀರಿ. ಇನ್ನೊಂದು ವರ್ಷನ್ ಇದೆ, ಅದು ಗೊತ್ತಿಲ್ಲ ಪಾಪ ಅವ್ರು ಏನೋ ಫ್ಲೋಲ್ ಹೇಳಿದಾರೆ, ಅದು ಹೊರಗಡೆ ಒಂದು ಸ್ವಲ್ಪ ಟ್ರೋಲ್ ಆಯಿತು. ಅದು ಯಾವ ಡೈಲಾಗ್ ಅಂತ ಹೇಳ್ತಾರೆ.
ಅಲ್ಲ, ಸಿನಿಮಾದ ಯಾವ್ದಾದ್ರು ಡೈಲಾಗ್, ಹೀರೋಯಿನ್ ಜೊತೆ ಇರೋ ಡೈಲಾಗ್ ಕಾಂಬಿನೇಷನ್ ಆ ಸ್ಟೈಲಲ್ಲಿ ಹೇಳ್ಬೋದಾ?
ಅಯ್ಯೋ, ಹಂಗೆ ಹೇಳೋಕ್ಕಾಗಲ್ಲ ಸರ್, ಪಾಪ ಅವರಿಗೆ ನೋವು ಮಾಡ್ದಂಗೆ ಆಗುತ್ತೆ. ಇದು ಉದ್ದೇಶಪೂರ್ವಕವಾಗಿ ಅವ್ರಿಗೆ ಹೇಳ್ತಿರೋದಲ್ಲ, ಒಳ್ಳೆ ಮನುಷ್ಯ ಅವರು. ಇನ್ನೊಂದು ಹೇಳ್ತಾರೆ, ಈ ನನ್ನ ಮಕ್ಕಳಿಗೆ ಎಲ್ಲಾನ ರೆಕಾರ್ಡ್ಗಳು ಸಿಗ್ತಾವೋ ಲೇ, ಒಂದು ಕೋಟಿ ಆಗಲಿ ಲೇ, ಒಂದು ಕೋಟಿ ಆಗಲಿ ಲೇ, ಒಬ್ಬರು ಏನು ಮಾಡ್ಕೊಳಕ್ಕಾಗಲ್ಲ, ಈ ನನ್ನ ಮಕ್ಕಳು ವಂಶ ಒಂದೊಂದಲ್ಲ ನಮ್ಕ ಕೊಡ್ತಾ ಇರೋ ತೊಂದರೆಗಳು ಅಂತ ಹೇಳ್ತಾರೆ. ಅದು ಭಾಳ ಮಜಾ ಇತ್ತು.
ಸೋಷಿಯಲ್ ಮೀಡಿಯಾ ಫುಲ್ಲು ಸೆನ್ಸೇಷನ್ ಅಲ್ಲ ಅದು ವಿಡಿಯೋಗಳು.
ಹೌದು ಹೌದು.